ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳ್ರಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
2021 ರೀ, 9ನೇ ತಿಂಗಳದ್ದು.
ಓನರ್ ಎಷ್ಟಾಗಿದಾರಣ್ಣ?
ರನ್ನಿಂಗ್ 1.35 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ಸೆಕೆಂಡ್ ಓನರ್ ನೋಡ್ರಿ.
1.7, 1.5, ಯಾವುದಿದು?
1.7 ರೀ.
1.7?
ಹಾಂ ರೀ.
Extra long?
ಹಾಂ, ಎಷ್ಟ ಲಾಂಗ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ರೀ, ಲೋನ್ ಹಾಕ್ಸಿದೇವ್ ರೀ. 7 ಲಕ್ಷ ರೂಪಾಯಿ ಲೋನ್ ಹಾಕ್ಸಿದೇವಿ. ಲೋನ್ ಇದೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡೋದು ಕ್ಲಿಯರ್ ಮಾಡ್ಕೊಡ್ತೇವೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.35 ರನ್ನಿಂಗ್.
Engine condition? Hello.
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಓಕೆ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತಿದ್ದೀರಾ ಗಾಡಿಗೆ?
ಹಾಂ ರೀ, ಸೌಂಡ್ ಸಿಸ್ಟಮ್ ಇದೆ ರೀ. ಎಲ್ಲ ಒಳಗೆ ಹಾಂ.
ಎಷ್ಟು ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಮೈಲೇಜು ಮಾಮೂಲಿ ಅಷ್ಟೇ ಇದು ಕೊಡ್ತೈತ್ರಿ ನಮ್ಮದು 12 13 ಹಿಂಗೆ ಕೊಡ್ತೈತಿ.
ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ ರೀ, ಲೋಕಲ್.
ವಿಜಯಪುರ ಲೋಕಲ್.
ಹಾಂ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ರೀ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ? ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಹಾಂ, ತೊಟ್ಟಿ ಚೆನ್ನಾಗಿದೆ ರೀ.
EMI ಎಷ್ಟು ಬರ್ತದೆ ತಿಂಗಳಿಗೆ?
18,300 ಬರ್ತೈತ್ರಿ.
ಎಷ್ಟು ಕಂತಿದೆ ಅದು?
ಈಗ ಒಂದು 4-5 ಕಂತ ತುಂಬಿದೇವ್ ನೋಡ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ 10 ಲಕ್ಷ ತಗ ಹೇಳ್ತೇವೆ.
ಎಷ್ಟಣ್ಣ?
10 ರೀ.
10 ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ಶೋರೂಮ್ ಎಷ್ಟಾಯ್ತು ಇದು ಗಾಡಿ?
ಶೋರೂಮ್ದು ಇದೆ ರೀ. ಮತ್ತೆ ಏನ ನೆಗ್ಜಬಲ್ ಮಾಡಿ ಕೊಡ್ತೇವೆ ನಾವು. 1/4 ಏನು ಕೊಟ್ಟಿದ್ದಿರ್ತೇವಲ್ರಿ, ಆಯ್ತು ಕೊಡೋಲಾಗ್ತದೆ.
ಮಾಡಲ್ ಎಷ್ಟು ಗಾಡಿ ಇದು?
21, 9ನೇ ತಿಂಗಳು ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
9.5 ತನಕ ಕೊಡ್ತೀವಿ ನೋಡ್ರಿ.
9.5?
ಹಾಂ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay, thank you.